ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಕುಟುಂಬಕ್ಕೆ ಶೇರ್ ಮಾಡಿರಿ. ಒಳ್ಳೊಳ್ಳೆ ವಿಚಾರಗಳನ್ನು ಅವರಿಗೆ ತಿಳಿಸುವಲ್ಲಿ ನೀವು ಸಹ ನಮಗೆ ಪ್ರೋತ್ಸಾಹವನ್ನು ನೀಡ್ರಿ. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಜೊತೆಗೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿರಿ. ಮಾತು ಮಾತಿನಿಂದನ ಮಾತಂದ್ರೆ ಮುತ್ತು, ಮಾತಿನಿಂದ ಮೃತ್ಯು ಅನ್ನುವಂಥ ಒಂದು ಮಾತೈತಿ. ನಾವು ಯಾವ ರೀತಿ ಮಾತಾಡ್ತೀವಲ್ಲ ಆ ರೀತಿ ಎದುರುಗಡೆ ಇರ್ತಕ್ಕಂಥವರ ಒಂದು ರಿಯಾಕ್ಷನ್ ಡಿಪೆಂಡ್ ಆಗಿರ್ತೈತಿ. ನಾವು ಸಿಟ್ಟಿನಿಂದ ಮಾತಾಡ್ರೆ ಅವರು ಅದೇ ರೀತಿ ನಮಗೆ ರಿಪ್ಲೈ ಕೊಡ್ತಾರೆ. ಆ್ಯಕ್ಷನ್ಗೆ ರಿಯಾಕ್ಷನ್ ಮಾತಿನ ವಿಷಯದಾಗ ಆಗಿಂದಾಗ ಬಂದ್ಬಿಡ್ತೈತಿ. ಅದಕ್ಕೆ ಎಲ್ಲರೂ ಹೇಳೋದು, ದೊಡ್ಡವರಾತು ತಿಳಿದವರಾತು ಹೇಳೋದು ಹೆಂಗಂತಂದ್ರೆ, ನಮ್ಮ ಮಾತುಗಳು ಬಹಳ ಮೃದು ಆಗಿರಬೇಕು, ಸೂಕ್ಷ್ಮವಾಗಿರಬೇಕು, ನಾವು ಪ್ರೀತಿಯಿಂದ ಮಾತಾಡಬೇಕು, ನಾವು ಹಂಗ ಹಿಂಗ ಅಂತ ಹೇಳ್ತಾರೆ. ಅದಕ್ಕೆ ಗುರು ಬಸವಣ್ಣನವರು ಒಂದು ಉತ್ತಮವಾದ ಒಂದು ಸುಂದರವಾದ ವಚನವನ್ನ ನಮಗೆ ಕೊಟ್ಟು ಹೋಗಿದ್ದಾರೆ. ಯಾವ ರೀತಿ ಮಾತಾಡಬೇಕು, ಮಾತು ಅಂದ್ರೆ ಹೆಂಗಿರಬೇಕು, ಆ ರೀತಿ ಮಾತಾಡೋದ್ರಿಂದ ಏನಾಕತಿ, ಇನ್ ಕೇಸ್ ಮಾತಿನಂಗೆ ನಾವು ನಡ್ಕೋಲಿಲ್ಲ ಅಂದ್ರೂ ಏನಾಕತಿ ಅನ್ನೋದನ್ನ ಒಂದು 4ರಿಂದ 5 ಸಾಲಿನ ಒಂದೇ ಒಂದು ವಚನದಲ್ಲಿ ಅವ್ರು ನಮಗ ತಿಳಿಸಿಕೊಟ್ಟು ಹೋಗಿದ್ದಾರೆ. ಯಾವ್ದ್ರಿ ಅಂತಂದ್ರ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಯ್ಯನೆಂತೊಲಿವನಯ್ಯ ಅನ್ನುವಂತಹದ್ದು ಒಂದು ಅದ್ಭುತವಾದಂಥ ವಚನ. ನಮಗ ವಚನ ನೋಡ್ಲಿಕ್ಕೆ ಬಹಳ ಸುಂದರ ಅನಿಸತಿ, ಬಹಳ ಸರಳ ಅನಿಸತಿ. ಅದ್ರೊಳಗ ಇಳಿತಾ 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 ಹೋದಂಗ ನಾವ್ ಎಷ್ಟು ಅರ್ಥಗಳನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತೀವಲ್ಲ, ಅಷ್ಟು ಅರ್ಥಗಳು ಆ ವಚನದ ಕುರಿತು ನಮಗ್ ಸಿಗ್ತಾನೆ ಹೋಗ್ತಾವ್. ಹೇಳ್ತಾರ ನೋಡ್ರಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮುತ್ತಿನ ಹಾರ ಅಂತಂದ್ರ ಎಲ್ಲರಿಗೂ ಕೂಡ ಇಷ್ಟ ಆಗುವಂಥದ್ದು. ಮಹಿಳೆಯರಿಗೆ ಸಾಮಾನ್ಯವಾಗಿ ಒಡವೆಗಳ ಮೇಲೆ ಆಸೆ ಇರ್ತತಿ, ಅವ್ರಿಗೆ ಇಷ್ಟ ಆಗ್ತತಿ. ಅಷ್ಟೇ ಅಲ್ಲ, ಇವನ ನೋಡುವಂತಹ ಪುರುಷರಿಗೂ ಅದೆಲ್ಲೋ ಒಂದ್ ಕಡೆ ಜೋಡಿಸಿದ್ರೆ ಮಕ್ಕಳನ್ನು ಕೂಡ ಅಟ್ರಾಕ್ಟ್ ಮಾಡುವಂತ ಒಂದು ಕೆಪಾಸಿಟಿ ಎದಕ್ಕೈತಿ ಅಂತಂದ್ರ ಆ ಮುತ್ತಿನ ಹಾರಕ್ಕೈತಿ. ನಮ್ಮ ಮಾತುಗಳು ಕೂಡ ಹೆಂಗಿರ್ಬೇಕು ಅಂದ್ರ ಹೇರುಪೇರಿಲ್ಲದೆ ಸಮಾನವಾಗಿ ಒಂದು ಪದದ ನಂತರ ಪದವನ್ನ ಜೋಡಿಸಿ ನಾವು ಮಾತಾಡ್ಬೇಕಂತ. ಹೆಂಗ್ ಮಾತಾಡ್ಬೇಕ್ರಿ ಅಂತಂದ್ರ, ನಮ್ಮ ಮಾತಿನಿಂದ ಎದುರುಗಡೆ ಇರೋರ್ ಮನಸ್ಸಿಗೆ ಯಾವತ್ತು ಬೇಜಾರಾಗ್ಬಾರ್ದು, ನೋವಾಗ್ಬಾರ್ದು. ನಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಅವ್ರಿಗೂ ಏನ್ ಅನ್ಸ್ಬೇಕು, ಇನ್ನೂ ಕೇಳ್ಬೇಕು, ಇವ್ರ ಮಾತನ್ನ ಇನ್ನೂ ಕೇಳ್ಬೇಕು ಅಂತ ನಮ್ಮ ಎದುರುಗಡೆ ಇರೋರಿಗೆ ಅನ್ನಿಸ್ಬೇಕು.
ಅದಕ್ಕೆ ಅವ್ರು ಹೇಳ್ತಾರ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮುಂದೆ ಬಂದು ಹೇಳ್ತಾರ, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನಾವು ಮಾತಾಡಕತ್ತೀವಿ ಅಂತಂದ್ರ ಹೆಂಗಿರ್ಬೇಕು ಅಂತಂದ್ರ ನಮ್ಮ ಮಾತಿನಿಂದ ಬೆಳಕು ಹೊರ ಹೊಮ್ಮಬೇಕಂತ. ಮಾಣಿಕ್ಯದ ದೀಪ್ತಿ ಯಾವ ರೀತಿ ಬೆಳಕನ್ನ ಚೆಲ್ಲುತ್ತಲ್ಲ, ಯಾವ ರೀತಿ ಅದಿರ್ತಕ್ಕಂತಹ ಪ್ರದೇಶವನ್ನ ತನ್ನ ಸುತ್ತಲಿನ ಒಂದು ವ್ಯಾಪ್ತಿಯನ್ನ ತನ್ನದೇ ಆದಂತ ಒಂದು ಬೆಳಕಿನಿಂದ ತುಂಬಿಕೊಳ್ತತಲ್ಲ, ಆ ರೀತಿಯಾಗಿ ನಮ್ಮ ಮಾತುಗಳಿರ್ಬೇಕು. ನಮ್ಮ ಮಾತಿನಿಂದ ಯಾರ್ದೋ ಒಬ್ಬರ ಜೀವನದಲ್ಲಿ ಕತ್ಲು ತುಂಬಿದ್ರ ಅವ್ರ ಜೀವನದಲ್ಲಿ ಬೆಳಕಾಗ್ಬೇಕು. ಜೊತೆಗೆ ಗೊತ್ತಿಲ್ಲದೆ ಇರ್ತಕ್ಕಂತಹ ವಿಷಯಗಳ ಬಗ್ಗೆ ನಮ್ಮ ಮಾತು ಏನ್ ಮಾಡ್ಬೇಕು, ಬೆಳಕನ್ನ ಚೆಲ್ಬೇಕು, ಗೊತ್ತು ಮಾಡಿಸ್ಕೊಡ್ಬೇಕು. ನಮ್ಮ ಮಾತಿನಲ್ಲಿ ಒಂದು ಜ್ಞಾನ ಇರ್ಬೇಕು, ನಮ್ಮ ಮಾತಿನಲ್ಲಿ ಒಂದು ಸ್ಫುರಣ ಇರ್ಬೇಕು ಅಂತ ಹೇಳ್ತಾರ. ಅದಕ್ಕೆ ಹೇಳ್ತಾರ, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಮುಂದೆ ಬಂದು ಹೇಳ್ತಾರ, ನುಡಿದರೆ ಸ್ಫಟಿಕದ ಶಲಾಕಿ ಅಂತಿರಬೇಕು. ಸ್ಫಟಿಕ ಅಂದ್ರ ಹೆಂಗಿರ್ತದಂದ್ರ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ವೆರಿ ಟ್ರಾನ್ಸ್ಪರೆಂಟ್, ಪಾರದರ್ಶಕವಾಗಿರ್ತತಿ. ಅದು ಒಳಗೊಂದು ಹೊರಗೊಂದು ಇರಂಗಿಲ್ಲ. ನಾವು ಸ್ಫಟಿಕವನ್ನ ಈ ರೀತಿ ಕೈಯಾಗ ಹಿಡ್ಕೊಂಡು ನೋಡಿದ್ವಿ ಅಂತಂದ್ರ ಹೊರಗಡೆ ಅಲ್ಲಿ ಹಿಂದೆ ಏನಿರ್ತದಲ್ಲ ತೆಗ್ದಾಗ್ಲೂ ಕೂಡ ಅದೇ ಇರ್ತತಿ. ವಾಪಸ್ ನಾವು ಕಣ್ ಮುಂದೆ ಸ್ಫಟಿಕ ಹಿಡ್ಕೊಂಡಾಗ್ಲೂ ಕೂಡ ಅದ್ರ ಹಿಂದೆ ಇರ್ತಕ್ಕಂಥ ವಸ್ತು ಅದೇ ಆಗಿರ್ತದೆ ವಿನಃ ಬೇರೆ ಇರಂಗಿಲ್ಲ. ಅದಕ್ಕ ಸ್ಫಟಿಕದ ಶಲಾಕೆ ಅಂತಿರ್ಬೇಕು ಅಂತಂದ್ರ, ಶಲಾಕೆ ಅಂತಂದ್ರೆ ಇಲ್ಲಿ ಎಲೆ ಅಂತ ನಾವು ಹೇಳ್ಬೋದು. ಅದಕ್ಕೆ ಅವ್ರು ಹೇಳ್ತಾರ, ನಾವು ನುಡಿದ ಹೆಂಗಿರ್ಬೇಕು ಅಂತಂದ್ರ ಪಾರದರ್ಶಕವಾಗಿರ್ಬೇಕು, ಟು ಬಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ನಾವು ಒಳಗೊಂದು ಅವ್ರ ಬಗ್ಗೆ ಏನೋ ಭಾವನೆ ಇಟ್ಕೊಂಡು ಬರೇ ಬಾಯಿ ಮಾತಿಗೆ ಅವ್ರನ್ನ ಹೊಗಳುವುದಾಗ್ಲಿ, ಬರೇ ಬಾಯಿ ಮಾತಿಗೆ ಅವ್ರನ್ನ ತೆಗಳುವುದಾಗ್ಲಿ ಆ ರೀತಿ ಏನೂ ಮಾಡಬಾರ್ದು. ನಮ್ಮ ಮನಸ್ಸಿನೊಳಗೆ ಅವ್ರ ಬಗ್ಗೆ ಸಾಕಷ್ಟು ನೋವು ಇರ್ತತಿ, ಬೇಜಾರಿರ್ತತಿ. ಆ ಮಾತನ್ನ ಡೈರೆಕ್ಟ್ ಆಗಿ ಅವ್ರಿಗೆ ಹೇಳ್ಬೇಕು. ಒಂದು ಕ್ಷಣ ನಮಗ್ ನಿಮ್ಮಿಂದ ಬೇಜಾರಾಗೈತ್ರಿ ಅಂತಂದ್ರ ಎಲ್ಲೋ ಒಂದ್ ಕಡೆ ಅವ್ರಿಗೂ ಏನ್ ಅನಿಸ್ತದ, ಓ ನಮಗ್ ಬಹಳ ಆತ್ಮೀಯರಲ್ಲ, ನಮಗ್ ಇವರಿಂದ ಬೇಜಾರಾಗೈತಿ ಅಂತ ಡೈರೆಕ್ಟ್ ಆಗಿ ಹೇಳಾರ, ನಾವು ಸರಿ ಮಾಡ್ಕೋಬೇಕು ಅನ್ನೋ ಭಾವನೆ ಎಲ್ಲೋ ಅವ್ರಿಗೆ ಮೂಡ್ಬಹುದು. ಇನ್ ಕೇಸ್ ನಮಗ್ ಅವ್ರ ಮೇಲೆ ಸಿಟ್ಟಿದ್ದು, ದ್ವೇಷ ಇದ್ದು, ನಮ್ಮ ನಿಮ್ಮ ಮೇಲೆ ನಮಗೇನೂ ಇಲ್ಲ ಅಂತ ನಾವು ಒಳಗೊಂದ್ ಇಟ್ಕೊಂಡು ಹೊರಗೊಂದ್ ಮಾತಾಡಿದೀವಿ ಅಂತಂದ್ರ ಮುಂದೆ ಅದೆಲ್ಲೋ ಒಂದ್ ಟೈಮ್ನಾಗ ನಮ್ಮ ಕೃತಿ ಒಳಗದು ಕಂಡು ಬರ್ತೈತಿ. ಯಾಕಂತಂದ್ರ ಸಿಟ್ಟು ದ್ವೇಷ ಅನ್ನುವಂಥದ್ದು ಕರಗುವಂತಹ ವಸ್ತು ಅಲ್ಲ, ನಾವು ಅದನ್ನ ಕಿತ್ತು ಹೊರಗೆ ಹಾಕ್ಬೇಕಾಗ್ತತಿ. ಯಾವಾಗ ನಾವು ನಮ್ಮ ಮೇಲೆ ಅವ್ರ ಮೇಲೆ ಇರ್ತಕ್ಕಂಥ ಸಿಟ್ಟನ್ನ ದ್ವೇಷವನ್ನ ಹೊರಗೆ ಹಾಕಿದಾಗ ಅವ್ರಿಗೆ ಏನಾಗ್ತತಿ, ಮನಸ್ಸಿಗೆ ಘಾಸಿ ಆಗುತ್ತಾ. ಅವ್ರು ಈ ಹಿಂದೆ ಮಾತಾಡುವಾಗ ಇಲ್ಲ ನನಗ್ ನಿಮ್ಮ ಮೇಲೆ ಬೇಜಾರೈತಿ, ನಮಗ್ ನಿಮ್ಮಿಂದ ನೋವಾಗೈತಿ ಅಂತ ಹೇಳಿದ್ರ ನಾವು ಸುಧಾರಿಸ್ಕೋತಿದ್ವೋ ಏನೋ, ಸುಮ್ನೆ ಮಾತಾಡಿದ್ರು ಅದ್ರ ಮನಸ್ಸೊಳಗ್ ನಮ್ಮ ಮೇಲೆ ದ್ವೇಷ ಮಾಡ್ಕೊಂತಾನೆ ಬಂದ್ರು ಅನ್ನುವಂತಹ ಭಾವನೆ ಅವರಲ್ಲಿ ಮೂಡಿ ಬರ್ತತಿ. ಅದಕ್ಕೆ ಇದಕ್ಕೆ ಯಾವುದಕ್ಕೂ ಆಸ್ಪದವನ್ನ ಕೊಡದೆ, ಇದಕ್ಕೆ ಯಾವುದಕ್ಕೂ ಅವಕಾಶವನ್ನ ಕೊಡದೆ ನಮ್ಮ ಮಾತುಗಳು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ನಾವು ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂದ ತಕ್ಷಣ ಖಡಕ್ಕಾಗಿ ಮುಖಕ್ಕೆ ಹೊಡೆದಂಗ ರೀತಿ ಸಹ ನಮ್ಮ ಮಾತುಗಳಿರ್ಬಾರ್ದು. ಯಾಕಂತಂದ್ರ ಬೈದೇ ಬುದ್ಧಿ ಹೇಳ್ಬೇಕು ಅಂತಿಲ್ಲ, ಸಿಟ್ಟಿಗೆದ್ದ ಬುದ್ಧಿ ಹೇಳ್ಬೇಕು ಅಂತಿಲ್ಲ. ಎಲ್ಲಾ ಟೈಮ್ ಒಳಗೂ ಸಿಟ್ಟಿಗೆದ್ದು ಕೇಳದೆ ಇರುವಂತ ಮಕ್ಕಳು ಕೆಲವೊಂದ್ಸರಿ ಸಮಾಧಾನದಿಂದ ಹೇಳಿದ್ರು ಕೂಡ ಕೇಳುವಂತಹ ಒಂದು ಪ್ರಸಂಗಗಳು ನಮ್ಮಲ್ಲಿ ನಡೀತಾವ. ಅದಕ್ಕ ನಮ್ಮ ಎದುರುಗಡೆ ಇರೋರಿಗೆ ನಾವು ತಿಳಿಸಿ ಹೇಳೋಣ, ಇಲ್ಲ ಇದು ಹಿಂಗೈತಿ ಹಿಂಗೈತಿ ಅಂತ ತಿಳಿಸಿ ಹೇಳಿದಾಗ ಅವ್ರು ತಿಳ್ಕೊಳ್ಬಹುದು. ಅದಕ್ಕೆ ಹೇಳ್ತಾರ ಗುರು ಬಸವಣ್ಣನವರು, ನುಡಿದರೆ ಸ್ಫಟಿಕದ ಶಲಾಖೆಯಂತಿರಬೇಕು. ಮುಂದೆ ಬಂದು ಹೇಳ್ತಾರ ನೋಡ್ರಿ, ಎಂತ ಒಂದು ಅದ್ಭುತವಾದ ಮಾತನ್ನ ಹೇಳ್ತಾರ. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ನಾವು ಮಾತಾಡಿದ್ರೆ ಜನ ಮೆಚ್ಚುದಲ್ಲ, ನಮ್ಮೊಳಗಿರ್ತಕ್ಕಂಥ ಲಿಂಗ, ನಾವು ಪೂಜೆ ಮಾಡುವಂತಹ ಇಷ್ಟಲಿಂಗ, ನಮ್ಮೊಳಗಿರ್ತಕ್ಕಂಥ ಪರಮಾತ್ಮ, ಲಿಂಗ ಅಂದ್ರೆ ನಮ್ಮೊಳಗಿರ್ತಕ್ಕಂಥ ಪರಮಾತ್ಮ, ನಿರಾಕಾರ ನಿರೂಪಿ ಆಗಿರ್ತಕ್ಕಂಥ ಪರಮಾತ್ಮ ಏನ್ ಮಾಡ್ಬೇಕಂತ ಅಹುದಹುದೆನ್ನಬೇಕು. ಓ, ಇವ್ರು ಮಾತಾಡೋದ್ರಾಗ ಏನೈತಿ ಒಂದು ಅರ್ಥ ಐತಿ, ಇವ್ರ ಮಾತಿನಿಂದ ಎಲ್ಲರ ಮನಸ್ಸಿಗೆ ಮುದ ಕೊಡ್ತಾರೋ, ಇವ್ರ ಮಾತಿನಲ್ಲಿ ಒಂದು ಪ್ರೀತಿ ಐತಿ, ವಿಶ್ವಾಸ ಐತಿ, ವಾತ್ಸಲ್ಯ ಐತಿ, ಮೃದುತ್ವ ಐತಿ, ಇವ್ರ ಮಾತಿನಲ್ಲಿ ಒಂದು ಜ್ಞಾನ ಐತಿ, ಇವ್ರ ಮಾತಿನಲ್ಲಿ ಇನ್ನೊಬ್ಬರ ಬಗ್ಗೆ ಕನಿಕರ ಐತಿ, ಕರುಣೆ ಐತಿ, ಪ್ರೀತಿ ಐತಿ, ಮಮತೆ ಐತಿ. ಈ ರೀತಿಯಾದ ಒಂದು ಆಲೋಚನೆಗಳನ್ನ ಇಟ್ಕೊಂಡು ನಾವು ಮಾತನಾಡಿದಾಗ ಆ ಮಾತು ಯಾರಿಗೆ ಹೌದು ಅನಿಸ್ತದೆ ಅಂತಂದ್ರ ಒಂದು ಕ್ಷಣ ಲಿಂಗಯ್ಯನಿಗೂ ಕೂಡ ಅದು ಯಾವ ಮಾತುಗಳು ಅಹುದಹುದ್ ಅನ್ನಿಸ್ತದಂತ. ಅದಕ್ಕೆ ಅವ್ರು ಹೇಳ್ತಾರ, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಯ್ಯ ನೆಂತೊಲಿವನಯ್ಯ. ನಾವು ಯಾವ ರೀತಿ ಮಾತಾಡ್ತೀವಲ್ಲ, ಬರೇ ನಮ್ಮ ಮಾತು ಮಾತ್ರ ಅಂದವಾಗಿರ್ಬಾರ್ದು, ನಮ್ಮ ಮಾತು ಮಾತ್ರ ಚಂದವಾಗಿರ್ಬಾರ್ದು, ಕೇವಲ ನಮ್ಮ ಮಾತುಗಳು ಮಾತ್ರ ಇನ್ನೊಬ್ಬರ ಮನಸ್ಸಿಗೆ ಮುದ ಕೊಡೋದು ಅಷ್ಟೇ ಅಲ್ಲ, ನಮ್ಮೊಳಗಿರ್ತಕ್ಕಂಥ ಆಲೋಚನೆಗಳು ಕೂಡ ಅಷ್ಟೇ ಒಳ್ಳೇದಾಗಿರ್ಬೇಕು, ಅಷ್ಟೇ ನಿಯತ್ತಾಗಿರ್ಬೇಕು, ಅಷ್ಟೇ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು, ಅಷ್ಟೇ ಬೆಳಕನ್ನ ಚೆಲ್ಬೇಕು, ಅಷ್ಟೇ ಚಂದವಾಗಿ ಕಾಣಬೇಕು ಅಂತ ಹೇಳ್ತಾರೆ. ಇನ್ ಕೇಸ್ ನಾವು ಈ ಹೇಳಿರ್ತಕ್ಕಂಥ ಮಾತುಗಳೆಲ್ಲವನ್ನೂ ಕೂಡ ಕೇವಲ ಮಾತಿಗಾಗಿ ಮೀಸಲಿಟ್ಕೊಂಡ್ವಿ ಅಂತಂದ್ರೆ ಅಂತರಾತ್ಮ ಶುದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಆ ಶುದ್ಧಿ ಆಗದೆ ಇರುವಂತಹ ಅಂತರಾತ್ಮದಲ್ಲಿ ಕೂಡಲ ಸಂಗಯ್ಯ ಏನಾಗಂಗಿಲ್ಲ, ಒಲಿಯಂಗಿಲ್ಲ, ಆತ ಬಂದು ನೆಲ್ಸಂಗಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಡೆ ಮತ್ತು ನುಡಿ ಕೂಡ ಶುದ್ಧವಾಗಿರ್ಬೇಕು ಅನ್ನುವಂಥದ್ದು ಒಂದು ವಿಚಾರವನ್ನ ಕೇವಲ ಒಂದೇ ವಿಚಾರದಲ್ಲಿ, ಒಂದೇ ವಚನದಲ್ಲಿ ಅವ್ರು ನಮಗೆ ತಿಳಿಸ್ಕೊಡ್ಲಿಕ್ಕೆ ಏನ್ ಮಾಡ್ತಾರೆ ಗುರು ಬಸವಣ್ಣವ್ರು ನಮಗೆ ತಿಳಿಸ್ಕೊಡ್ತಾರ. ಯಾಕಂತಂದ್ರ ಅವರು ಈ ರೀತಿಯಾಗಿ ಇಷ್ಟು ಸುಂದರವಾಗಿ ಎರಡೂ ವಿಷಯಗಳನ್ನ ಒಂದೇ ವಚನದಲ್ಲಿ ಹೇಳಿದಂಗೆ ಬಹುಶಃ ಬೇರೆ ಯಾರೇ ಹೇಳಲಿಕ್ಕೂ ಸಾಧ್ಯ ಆಗುದಿಲ್ಲ. ಇದೇ ರೀತಿಯಾಗಿ ಮಾತಿನ ಕುರಿತು ಕಬೀರ್ ದಾಸರು ಒಂದ್ ಕಡೆ ಹೇಳ್ತಾರ, ಕುಟಿಲ ವಚನ ಬಳು ಕೆಟ್ಟದು ಮನ ವಿಷಮಯವಹುದು, ಸಾಧು ವಚನ ಪರಿಶುದ್ಧ ಮಧುರ ಸುಧೆಯನೆ ಸುರಿಸುವುದು, ಕಬೀರ ಸುಧೆಯನೆ ಸುರಿಸುವುದು ಅಂತ. ಕುಟಿಲ ವಚನ ಅಂದ್ರೆ ಕೆಟ್ಟ ಮಾತುಗಳು, ಇನ್ನೊಬ್ರಿಗೆ ಬೇಜಾರಾಗೋದಿರ್ಬೋದು ಅಥವಾ ನಮ್ಮಲ್ಲಿ ನಾವು ದ್ವೇಷವನ್ನು ಹುಟ್ಕೊಂಡು ಇನ್ನೊಬ್ಬರನ್ನ ಬೈಯೋದಿರ್ಬೋದು. ಈ ರೀತಿಯಾದಂತ ಮಾತುಗಳೇನಾಗ್ತಾವಂತಂದ್ರ ಬಹಳ ಕೆಟ್ಟದು. ಕುಟಿಲ ವಚನ ಬಲು ಕೆಟ್ಟದು, ಮನವಿಷಮಯವಹುದು. ಅವ್ರು ಹೇಳ್ತಾರ ನೋಡ್ರಿ, ನಾವ್ ಇನ್ನೊಬ್ಬರನ್ನ ಬೈಬೇಕು ಅಂದ್ರ, ನಾವ್ ಇನ್ನೊಬ್ಬರ ಮೇಲೆ ಸಿಟ್ ಮಾಡ್ಕೋಬೇಕು ಅಂದ್ರ, ಅಥವಾ ಇನ್ನೊಬ್ಬರನ್ನ ಹೀಗಳಿಬೇಕು ಅಂದ್ರ ನಮ್ಮ ಮಾತಿನ ಮೂಲಕ ಮಾತ್ರ ಸಾಧ್ಯ ಆಗ್ತತಿ. ಆ ರೀತಿಯಾದಂತ ಮಾತುಗಳು ಏನ ಮಾಡ್ತಾವಂತಂದ್ರ ಮನಸ್ಸನ್ನ ವಿಷಮಯಗೊಳಿಸ್ತಾವಂತ. ಅದಕ್ಕೆ ಅವ್ರು ಹೇಳ್ತಾರ, ಸಾಧು ವಚನ ಪರಿಶುದ್ಧ ಮಧುರ. ಸಾಧು ವಚನ ಅಂದ್ರ ಒಳ್ಳೆಯ ಮಾತುಗಳು. ಅವೇ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಶಲಾಕೆ ಅಂತಿರಬೇಕು, ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅಂತ ನಾವು ಹೇಳಿದ್ವಲ್ಲ, ಅದೇ ರೀತಿಯಾಗಿ ಇವರು ಹೇಳ್ತಾರ ಸಾಧು ವಚನ ಪರಿಶುದ್ಧ ಮಧುರ ಸುಧೆಯನ್ನು ಸುರಿಸುವುದು. ನಾವು ಒಳ್ಳೆಯ ಮಾತುಗಳನ್ನು ಆಡಿದ್ವಿ ಅಂತಂದ್ರ ಮನಸ್ಸಲ್ಲಿ ಅದು ವಿಷ ತುಂಬಂಗಿಲ್ಲ, ಒಳ್ಳೆಯ ಜೇನನ್ನ ಸುರಿಸ್ತತಿ, ಪರಿಶುದ್ಧವಾದಂಥ ಮಧುರವಾದಂಥ ಜೇನನ್ನ ಸುರಿಸ್ತತಿ. ಸೊ ನಮ್ಮ ಅಂತರಾತ್ಮದಲ್ಲಿ ಪರಿಶುದ್ಧವಾದ ಮಧುರವಾದ ಜೇನು ಹುಟ್ಕೊಂಡಾಗ ಹೆಂಗ ಲಿಂಗಯ್ಯ ಅಹುದಹುದಂತಾನೋ ಅದೇ ರೀತಿಯಾಗಿ ಅದು ನಮ್ಮ ಬದುಕನ್ನ ಬೆಳಗ್ತದ ಅಂತ ನಾವಿಲ್ಲಿ ಹೇಳ್ಬೋದು. ಯಾಕಂತಂದ್ರ ಎಲ್ಲಾ ಸಾಧುಗಳು ಸಂತರು ಕೂಡ ಏನ್ ಮಾಡಿದಾರ ಅಂತಂದ್ರ ನಮ್ಮ ಒಳ್ಳೊಳ್ಳೆ ಮಾರ್ಗದರ್ಶನವನ್ನ ಮಾಡಿಕೊಟ್ಟು ಹೋಗಿದಾರ. ಆದ್ರೆ ತಿಳ್ಕೊಳ್ಳುವಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ಆ ಒಂದು ತಿಳುವಳಿಕೆಯ ಕಡೆಗೆ ನಮ್ಮ ಈ ಒಂದು ಪ್ರಯತ್ನ ಸಾಗ್ತಾ ಇದೆ. ಎಲ್ಲರಿಗೂ ಶರಣು ಶರಣಾರ್ಥಿ.